ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ರಾಯರ ಭಕ್ತರ ಕುಟುಂಬಕ್ಕೆ Mahi Motivation YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, rayara anugraha ಅನ್ನುವಂಥದ್ದು ಕೆಲವರಿಗೆ ತುಂಬ ಬೇಗ ಸಿಕ್ಬಿಡುತ್ತೆ, ಇನ್ನು ಕೆಲವರಿಗೆ ಸ್ವಲ್ಪ ತಡವಾಗಿ ಸಿಗುತ್ತೆ, ಇನ್ನು ಕೆಲವರಿಗೆ ನಾವು ಎಲ್ಲ ದೇವರನ್ನೂ ಕೂಡ ಪೂಜಿಸಿದ್ವಿ, ರಾಯರನ್ನು ಕೂಡ ಪೂಜೆ ಮಾಡಿದ್ದಾಯಿತು, ಆದರೆ rayara anugraha ನಮ್ಗೆ ಆಗ್ತಿಲ್ಲ ಅಂತ ಕೆಲವರು ತುಂಬಾ ನೋವಲ್ಲಿ ಏನು ಮಾಡಿಬಿಡ್ತಾರೆ, ರಾಯರನ್ನ ಪೂಜೆ ಮಾಡೋದು ಕೂಡ ನಿಲ್ಲಿಸ್ಬಿಡ್ತಾರೆ. ಆದರೆ ಅವ್ರಿಗೂ ಕೂಡ ಒಂದು ಆಸೆ ಇರುತ್ತೆ, rayara anugraha ನಮ್ಗೆ ಆಗಬೇಕು. ಯಾಕೆ ಇದನ್ನ ಅನ್ಕೊಂತಾರೆ ಅಂದರೆ, ಅವ್ರ ಕಣ್ಮುಂದೆನೇ ತುಂಬ ಜನಕ್ಕೆ ಒಳ್ಳೇದಾಗೋದನ್ನ ಅವ್ರು ನೋಡ್ತಾ ಇರ್ತಾರೆ, ಆದರೆ ನಮ್ಗೆ ಯಾಕೆ ದೇವ್ರು ಒಳ್ಳೇದು ಮಾಡ್ತಾ ಇಲ್ಲ ಅನ್ನೋಂಥ ದುಃಖದಲ್ಲಿ ಇರ್ತಾರೆ. ಖಂಡಿತಮ್ಮ, ಯಾರೂ ಸ್ಪೆಷಲ್ ಅಲ್ಲ ರಾಯರ ದೃಷ್ಟಿಲಿ, ನಾವೆಲ್ಲರೂ ಕೂಡ ಒಂದೇ, ನಾವೆಲ್ಲರೂ ರಾಯರ ಮಕ್ಕಳೇ. ಆದರೆ ಕೆಲವೊಂದು ಸಲ ಏನಾಗುತ್ತಂದರೆ ಇದರಲ್ಲಿ ಬದಲಾವಣೆಗಳು ಏನು ಗೊತ್ತಾ, ಕೆಲವರಿಗೆ ಯಾಕೆ rayara anugraha ತುಂಬ ಬೇಗ ಆಗುತ್ತಂದರೆ, ಅವರು ಕಷ್ಟ ಸುಖದಲ್ಲೂ ಕೂಡ ರಾಯರನ್ನ ನೆನೆಸ್ಕೊತಾ ಇರ್ತಾರೆ. ದೇವರಿದ್ದಾರೆ, ದೇವರಿಂದ ಒಂದು ತುತ್ತು ಊಟವನ್ನು ಮಾಡ್ತಾ ಇದ್ದೀವಿ ಅಂತ ನೆನೆಸ್ಕೊತಾ ಇರ್ತಾರೆ. ಅಂಥವ್ರಿಗೆ ತುಂಬ ಬೇಗ ಆಗ್ಬಿಡುತ್ತೆ, ಆಯಿತಾ. ಇನ್ನು ಕೆಲವರಿಗೆ ಏನಾಗುತ್ತೆ, ಯಾಕೆ ಆಗಲ್ಲ ಅಂತ ಅಂದರೆ, ಕೆಲವ್ರು ಏನು ಮಾಡ್ತೀವಿ ನಾವಿಲ್ಲಿ ಕಷ್ಟ ಬಂದಾಗ ಮಾತ್ರ ಗುಡಿ ಒಳಗೋಗಿ ನಮಸ್ಕಾರ ಮಾಡ್ತೀವಿ. ಅರ್ಥ ಮಾಡ್ಕೊಳ್ಳಿ, ಕಷ್ಟ ಬಂದಾಗ ಮಾತ್ರ ದೇವಸ್ಥಾನದ ಒಳಗಡೆ ಹೋಗಿ, ಮಠದ ಒಳಗಡೆ ಹೋಗಿ ನಮಸ್ಕಾರ ಮಾಡ್ತೀವಿ. ಅದೇ ಸುಖದಲ್ಲಿ ರೋಡ್ ಮುಂದೆ ಹಂಗೆ ಹೋಗ್ತಾ ಇರಬೇಕಾದ್ರೆ ಅಲ್ಲೇ ನಮಸ್ಕಾರ ಮಾಡ್ಕೊಂಡು ಹೋಗ್ಬಿಡ್ತೀವಿ. ಕರೆಕ್ಟ್ ಅಲ್ವಾ? ಇದು ತುಂಬ ತಪ್ಪು. ನಾವು ಸುಖದ ಸಮಯದಲ್ಲಿ ನಾವೇನೋ ಕೆಲಸ ಇದೆ, ಬ್ಯುಸಿ ಇದೀವಿ ಅಂದ್ಕೊಂಡ್ಬಿಟ್ಟು ನಾವು ದೇವರನ್ನ ಮರ್ತ್ಬಿಟ್ರೆ ದೇವ್ರು ಅನ್ಕೊಂತಾರಂತೆ ಅವಾಗ, ಸರಿ ನೀನು ಬರ್ತೀಯ ನನ್ನ ಹತ್ರ, ಕಷ್ಟ ಇತ್ತು ಅವಾಗ ಬಂದು ನನ್ನ ಹತ್ರ ಕೈ ಮುಗಿತಾ ಇದ್ದೆ, ಸುಖದಲ್ಲಿ ನಾನು ನೆನಪಾಗ್ಲಿಲ್ಲ ನಿನಗೆ, ಕಷ್ಟದಲ್ಲಿ ಮಾತ್ರ ನೆನಪಾಗ್ತಿದ್ದೀನಿ ನಾನು ನಿನಗೆ, ದೇವರು ಸಹ ಅನ್ಕೊಂತಾರಂತೆ. ನಾವೇನು ಮಾಡ್ಬೇಕಂದ್ರೆ ಕಷ್ಟ ಸುಖಗಳಲ್ಲೂ ಕೂಡ ದೇವ್ರನ್ನ ನೆನೆಸ್ಕೋಬೇಕು, ದೇವ್ರನ್ನ ಒಲಿಸ್ಕೋಬೇಕು. ಭಕ್ತಿಯಿಂದ ದೇವರ ಮನಸ್ಸಲ್ಲಿ ನಾವೊಂದು ಎಳ್ಳು ಕಾಳಿನಷ್ಟಾದರೂ ಜಾಗವನ್ನು ಪಡ್ಕೊಳ್ಳೇಬೇಕು. ಯಾಕಂದರೆ ದೇವರ ಅನುಗ್ರಹ ಅನ್ನೋದು ನಿಮ್ಗಾಯ್ತು ಅಂದರೆ ನೀವು ಎಂಥದೇ ಕಷ್ಟದಲ್ಲಿರಲಿ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತಿಗೆ ನಿಮ್ಮ ಪರಿಸ್ಥಿತಿ ಹೆಂಗಿದೆ ಗೊತ್ತಾ? ಬದುಕೋಣ ಅಂದರೆ ಕಣ್ಮುಂದೆ ಸಾವಿರಾರು ಕಷ್ಟಗಳು, ವಿಪರೀತ ಅವಮಾನಗಳು, ಆಯಿತಾ, ಮಾತುಗಳನ್ನ ಕೇಳೋಕ್ಕಾಗ್ತಾ ಇಲ್ಲ. ಈ ಕಡೆ ಏನಾರ ಮಾಡ್ಕೊಂಬಿಡೋಣ ಅಂದರೆ ಫ್ಯಾಮ್ಲಿ ಇದೆ, ಚಿಕ್ಕ ಚಿಕ್ಕ ಮಕ್ಕಳಿದೆ, ಕುಟುಂಬ ಇದೆ, ಜವಾಬ್ದಾರಿ ಇದೆ. ಈ ಕಡೆ ನಿಮಗೆ ಏನು ಮಾಡ್ಕೊಳ್ಳೋಕ್ಕೂ ಆಗದೆ ಬದುಕೋಕ್ಕೂ ಆಗದೆ ನೀವು ಒದ್ದಾಡ್ತಾ ಇದ್ದೀರಾ. ಇದು ನಿಮ್ಮ ಪರಿಸ್ಥಿತಿ. ಕಣ್ಣೀರು ಹಾಕೊಂಡು ಊಟ ಸಮೇತ ನೀವು ನೆಮ್ಮದಿಯಿಂದ ತಿನ್ನೋಕ್ಕಾಗ್ತಾ ಇಲ್ಲ. ಕರೆಕ್ಟ್ ಅಲ್ವಾ? ಎಷ್ಟು ದಿನ ಆಯಿತು ನೆಮ್ಮದಿಯಿಂದ ಒಂದು ತುತ್ತು ಊಟವನ್ನು ಮಾಡಿ? ಎಷ್ಟು ದಿನ ಆಯಿತು ನೀವು? ಕರೆಕ್ಟಾಗಿ ಯೋಚನೆ ಮಾಡಿ. ಆದರೆ ಇನ್ನು ಮುಂದೆ ಅದಾಗಬಾರ್ದು. rayara anugraha ಕೂಡ ನಿಮ್ಗಾಗತ್ತೆ. ಹಾಗಾದರೆ rayara anugraha ನಮ್ಗಾಗಬೇಕಂದ್ರೆ ನಾವು ಏನು ಮಾಡಬೇಕು? ಸಿಗುತ್ತಾ rayara anugraha ನಮಗೆ? ಅಕ್ಷರಶಃ ಸತ್ಯ ಹೇಳ್ತಾ ಇದ್ದೀನಿ, 100ಕ್ಕೆ 100ರಷ್ಟು ಸತ್ಯ. rayara anugraha ಆಗತ್ತೆ. ನಮ್ಮ ರಾಯರು ಕರುಣಾಮಯಿಗಳು, ಆಯ್ತಾ? ರಾಯರ ಪಾದದಲ್ಲಿ ನಿಮ್ಮ ಎಲ್ಲ ರೀತಿಯ ಕಷ್ಟಗಳಿಗೂ ಏನೇ ಇರಲಿ, ನಿಮಗೆ ಮನೆ ಕಟ್ಟಬೇಕನ್ನೋ ಆಸೆ ಇರುತ್ತೆ, ಸಾಲದ ಬಾಧೆಯಿಂದ ಈಚೆಗೆ ಬರಬೇಕನ್ನೋದಿರುತ್ತೆ, ಕುಟುಂಬದಲ್ಲಿ ನೆಮ್ಮದಿ ಇಲ್ಲ ಅನ್ನೋದಿರುತ್ತೆ, ಅಥವಾ ಒಬ್ರಿಗೊಬ್ರಿಗೆ ನಿಮಗೆ ಹೊಂದಾಣಿಕೆ ಇರಲ್ಲ, ಕುಟುಂಬದಲ್ಲಿ ಒದ್ದಾಡ್ತಾ ಇರ್ತೀರಾ, ಆಮೇಲೆ ಯಾರೋ ಮೂರನೇ ವ್ಯಕ್ತಿ ಪ್ರವೇಶ ಆಗಿರುತ್ತೆ ನಿಮ್ಮ ಕುಟುಂಬದಲ್ಲಿ, ಅದರಿಂದಾಗಿರ್ಬೋದು, ಅಥವಾ ನಿಮಗೆ ಒಂದು ಎಕ್ಸಾಮ್ ಬರೀತಾ ಇರ್ತೀರಾ, ಮಕ್ಕಳಾಗ್ತಾ ಇರಲ್ಲ, ಕೆಲವರಿಗೆ ಮದುವೆ ಆಗ್ತಾ ಇಲ್ಲ ಅಂತೀರಾ. rayara anugraha ಆಯಿತು ಅಂದರೆ ನಿಮ್ಮ ಎಲ್ಲ ಸರ್ವ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ ಅಂತಲೇ ಅರ್ಥ. ಆದರೆ rayara anugraha ಆಗಲೇಬೇಕಲ್ವಾ? ಯಾಕೆ ರಾಯರಿಗೆ ಆ ಶಕ್ತಿ ಇದೆ ಅಂತ ಹೇಳ್ತಾ ಇದ್ದೀನಿ ನಾನು? ರಾಯರಿದ್ದಾರಲ್ಲ ನಮ್ಮ ರಾಯರು, ಭಕ್ತಿಯಿಂದ ಲಕ್ಷ್ಮೀಪತಿಯಾದ ಶ್ರೀಹರಿಯನ್ನ ಸಾಕ್ಷಾತ್ ಕಣ್ಮುಂದೆನೇ ನೋಡಿದಂಥವ್ರು, ಕಣ್ಮುಂದೆನೇ ಪ್ರತ್ಯಕ್ಷವಾಗಿ ಶ್ರೀಹರಿಯನ್ನ ಕಂಡಂಥ ಮಹಾಗುರುಗಳು ನಮ್ಮ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳು. ಅಂಥ ಅದ್ಭುತವಾದ ಗುರುಗಳವರು. ಅವರ ಅನುಗ್ರಹ ನಮ್ಗೆ ಆಗಬೇಕು. ಮೊದಲು ನಮಗೆ ದೇವರ ಆಶೀರ್ವಾದ ಸಿಗ್ಬೇಕಂದ್ರೆ ಗುರುಗಳ ಪಾದವನ್ನು ಹಿಡಿಲೇಬೇಕು ನಾವು. ಗುರುಗಳ ಆಶೀರ್ವಾದ ನಮಗಾದರೆ ಮುಕ್ಕೋಟಿ ದೇವಾನುದೇವತೆಗಳ ಆಶೀರ್ವಾದ ಕೂಡ ನಮಗೆ ಆದಂಗೆನೆ. ಹಾಗಾದರೆ ನಮ್ಮ ಸರಿ ತಪ್ಪುಗಳನ್ನ ನಾವು ತಿದ್ಕೊಂತೀವಿ. ನಾವು ಏನು ಮಾಡಬೇಕು ಇನ್ನು ಮುಂದೆ? ನಾವು ಕಷ್ಟ ಸುಖದಲ್ಲೂ ಕೂಡ ರಾಯರನ್ನ ನೆನೆಸ್ಕೊಂತೀವಿ. ರಾಯರೇ ನಿಮ್ಮಿಂದ ಒಂದು ತುತ್ತು ಊಟವನ್ನು ಮಾಡ್ತಾ ಇದ್ದೀನಿ ಅಂತ ನೆನೆಸ್ಕೊಂಡು, ಮುಕ್ಕೋಟಿ ದೇವಾನು ದೇವತೆಗಳ ಆಶೀರ್ವಾದದಿಂದನೇ ನಾನೊಂದು ತುತ್ತು ಊಟವನ್ನು ಮಾಡ್ತಾ ಇದ್ದೀನಿ ಅಂತ ನೆನೆಸ್ಕೊಂಡು ಮಾಡ್ತೀವಪ್ಪ. ನಮಗೂ ಕೂಡ ರಾಯರ ಅನುಗ್ರಹ ಬೇಕಂದರೆ ನೀವೇನು ಮಾಡಬೇಕು? ನಾನು ನಿಮಗೆ ಯಾವುದೋ ಖರ್ಚುಗಳನ್ನ ಮಾಡೋದ್ರ ಬಗ್ಗೆ ಹೇಳ್ತಾ ಇಲ್ಲ, ನಿಮಗೆ ತುಪ್ಪದ ದೀಪಗಳನ್ನ ಹಚ್ಚೋದ್ರ ಬಗ್ಗೆ ಹೇಳ್ತಾ ಇಲ್ಲ. ನಿಮ್ಮಲ್ಲೇ ಇದೆ, ನಿಮ್ಮಲ್ಲೇ ಇದೆ. ಭಕ್ತಿಯಿಂದ ಪ್ರತಿದಿನ ಮಾಡಿ 21 ದಿನಗಳ ಕಾಲ ಇದು ಒಂದನ್ನ ಸಣ್ಣದು ನಾನು ಹೇಳ್ತೀನಿ, ಸರಳವಾಗಿ ಹೇಳ್ತೀನಿ. ಅದನ್ನೊಂದನ್ನು ನೀವು ಭಕ್ತಿಯಿಂದ ನಂಬಿಕೆ ಇಟ್ಟು ಮಾಡ್ತೀನಿ ಅನ್ನೋದೇ ಆದರೆ rayara anugraha ಅನ್ನುವಂಥದ್ದು ನೀವು 21 ದಿನಗಳಲ್ಲಿ ಖಂಡಿತವಾಗ್ಲೂ ನೋಡ್ತೀರಾ. ಆ ನಂಬಿಕೆ ಇರಬೇಕು. ಆಗುತ್ತೋ ಇಲ್ವೋ ಅನ್ನುವಂಥ ಒಂದು ಎಳ್ಳು ಕಾಳಿನಷ್ಟು ಕೂಡ ನಿಮ್ಮಲ್ಲಿ ಏನಾದರೂ ಸಂದೇಹ ಅನ್ನೋದಿತ್ತಂದರೆ ಯಾರು ಸಹ ಮಾಡಬೇಡಿ. ಆದರೆ ನಾನು ಹೇಳೋದೇನಂತ ಅಂದರೆ, ಪ್ರತಿದಿನ ಸ್ನಾನ ಮಾಡ್ತೀರಲ್ವ, ಸ್ನಾನ ಮಾಡಿದ ತಕ್ಷಣ ದೇವ್ರ ಮನೆನ ಸ್ವಚ್ಛಗೊಳಿಸಿರಿ. ಬೆಳಗ್ಗೆ ಬೇಗ ಎದ್ದು 21 ದಿನ ಮಾಡಲೇಬೇಕು ನೀವು, ಆಯಿತಾ? ತುಂಬಾ ಸರಳ. ನೀವೇನು ದೇವರಿಗೆ ತುಪ್ಪದ ದೀಪವನ್ನು ಹಚ್ಚಿ ಅಂತ ಹೇಳ್ತಾ ಇಲ್ಲ. ತುಳಸಿ ಇದ್ದರೆ ರಾಯರ ಫೋಟೋ ಮುಂದೆ ಸ್ವಲ್ಪ ತುಳಸಿನ ಇಡಿ. ಫೋಟೋ ಇಲ್ಲ ಅನ್ನೋರು ದಯವಿಟ್ಟು ತೊಗೊಂಬನ್ನಿ, ರಾಯರನ್ನ ಕರ್ಕೊಂಬನ್ನಿ. ಪುಟ್ಟದಾದ್ರೂ ಪರವಾಗಿಲ್ಲ, ಗುರುಗಳನ್ನ ಮನೆಗೆ ಬೇಕು. ದೇವ್ರ ಮನೆಯಲ್ಲೇ ಇಡಿ ರಾಯರ ಫೋಟೋನ, ಚಿಕ್ಕದಾದ್ರೂ ಪರವಾಗಿಲ್ಲ, ದೇವ್ರ ಮನೆಯಲ್ಲೇ ಇಟ್ಟು ದೀಪ ನೀವೇ ಹಚ್ಚಿ. ಮನೇಲಿ ದೀಪವನ್ನು ಹಚ್ಚಿ, ಎರಡು ಊದಿನ ಕಡ್ಡಿನ ಹಚ್ಚಿ, ಆ ಜಾಗ ದೇವ್ರ ಮುಂದೆ ಇರುತ್ತಲ್ವ ಜಾಗ, ಅಲ್ಲಿ ಕೂತಿರ್ಬೇಕು. ದೇವ್ರ ಮನೇಲಿ ಕೂತ್ಕೊಂಡು ಏನು ಮಾಡ್ಬೇಕು ನೀವು? ಭಕ್ತಿಯಿಂದ ರಾಯರನ್ನ ನೆನೆಸ್ಕೊಂಡು ಭಕ್ತಿಯಿಂದ, ಇವಾಗ ರಾಯರು ನನ್ನ ಕಣ್ಮುಂದೆ ಕೂತಿದ್ದಾರೆ, ಅದು ಫೋಟೋ ಅಲ್ಲ, ರಾಯರು ನನ್ನ ಕಣ್ಮುಂದೆ ಇದ್ದಾರಂತ ಮನೆ ದೇವರ ಹೆಸರನ್ನ, ವಿನಾಯಕರ ಹೆಸರನ್ನ ಮನಸ್ಸಲ್ಲಿ ತಗೊಂಡು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ರಾಯರ ನಾಮವನ್ನು 11 ಸಲ ಆಗಲಿ ಅಥವಾ ಸಮಯ ಇದ್ದವರು 108 ಸಲ ಆಗಲಿ 21 ದಿನಗಳ ಕಾಲ ಹೇಳೋದ್ರಿಂದ ರಾಯರು ನಿಮ್ಮ ಮನೆಗೂ ಬರ್ತಾರೆ. ನಿಮ್ಮ ಮನಸ್ಸಲ್ಲಿ ಏನು ಪ್ರಶ್ನೆಗಳಿದೆ, ಏನು ದುಃಖಗಳಿದೆ, ನಿಮ್ಮ ಮನೇಲಿ ಏನು ಕೊರತೆ ಇದೆ, ಎಲ್ಲವನ್ನೂ ಕೂಡ ರಾಯರು ನಿಭಾಯಿಸ್ತಾರೆ. ನಿಮ್ಮ ಒಂದು ಸಂಸಾರವನ್ನಾಗಲಿ ನಿಮ್ಮ ಜೀವನವನ್ನಾಗಲಿ ಒಂದು ಸುಧಾರಣೆ ಕೊಟ್ಟು ತುಂಬಾ ಸುಖ ಶಾಂತಿ ನೆಮ್ಮದಿನ ಕೊಟ್ಟು ರಾಯರು ನಿಮ್ಮ ಮನೆಗೆ ಬಂದು ನೆರಳಾಗಿ ಕಾಪಾಡ್ತಾರೆ. ಇದರಲ್ಲಿ ಸಂದೇಹನೇ ಬೇಡ. ಅಷ್ಟು ಭಕ್ತಿಯಿಂದ ಇದನ್ನು ನಾನು ಮಾಡುವಂಥದ್ದು. ಹಾಗಾದರೆ ಕೆಲವು ಜನಗಳು ಕೇಳ್ಬೋದು, ನಿಮಗೆ ರಾಯರ ಅನುಗ್ರಹ ಆಗ್ಬಿಟ್ಟಿದೆಯಾ ಇಷ್ಟು ಹೇಳ್ತಿರಲ್ಲ ಅಂತ. ಖಂಡಿತವಾಗ್ಲೂ ಹೇಳ್ತೀನಿ, ರಾಯರ ಅನುಗ್ರಹ, ರಾಯರ ಆಶೀರ್ವಾದ ಅನ್ನೋದು ಎಲ್ಲೋ ಒಂದು ಸ್ವಲ್ಪ ಸಿಕ್ಕಿದೆ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ ಅಂತಲೇ ಇವತ್ತು ನಾನು ಈ ವಿಡಿಯೋನ ನಿಮ್ಮ ಮುಂದೆ ಕುತ್ಕೊಂಡು ನಾನು ಮಾತಾಡ್ತಿದ್ದೀನಿ ಅಂತ ನಾನು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಆ ಸಂಪೂರ್ಣವಾಗಿ ರಾಯರು ನನಗೆ ಅನುಗ್ರಹ ಮಾಡಿದಾರಂತ ನಾನು ಹೇಳ್ತಾ ಇಲ್ಲ. ರಾಯರ ಒಂದು ಕರುಣಾದೃಷ್ಟಿ ಎಲ್ಲೋ ಒಂದು ಕಡೆ ನಮ್ಮೆಲ್ಲರ ಮೇಲೂ ಇದೆ. ನಾವೆಲ್ಲರೂ ರಾಯರ ಮಕ್ಕಳೇ, ನಮಗೂ ಕೂಡ ಒಳ್ಳೆಯ ಸಮಯ ಶುರುವಾಗಿದೆ. ಇವತ್ತು ನೀವು ಜಪವನ್ನು ಮಾಡಬೇಕಾದ್ರೆ, ರಾಯರ ಒಂದು ಮಂತ್ರವನ್ನು ಜಪವನ್ನು ಮಾಡಬೇಕಾದ್ರೆ ಯಾರಾದರೂ ನಗ್ತಾರೆ, ಯಾರೋ ಏನೋ ಅನ್ಕೊತಾರೆ, ಇದೆಲ್ಲವೂ ಬೇಡ.
ಯಾರು ಆಡೋರು ಅನ್ನೋರು ಯಾರು ನಿಮ್ಮ ಕಷ್ಟಕ್ಕೆ ಬರಲ್ಲ, ರಾಯರೇ ಬರಬೇಕು. ದೇವರಿಗೆ ಇರುವಷ್ಟು ಶಕ್ತಿ ಮನುಷ್ಯರಿಗಿಲ್ಲ. ಆಡೋರ ಬಾಯಿ ಆಗಲಿ, ನಿಮ್ಮ ಸಂಸಾರದಲ್ಲಿ ತಂದಿಟ್ಟು ನಗೋರ್ನಾಗಲಿ, ನಿಮ್ಮ ಕಷ್ಟಗಳನ್ನ ನೋಡಿ ನಗೋರ್ನಾಗಲಿ, ಎಲ್ಲರನ್ನೂ ಕೂಡ ರಾಯರು ಬಾಯಿ ಮುಚ್ಚಿಸ್ತಾರೆ. ಇನ್ನೆಲ್ಲೋ ನಾವು ಹಾಸ್ಟೆಲಲ್ಲಿ ಇದ್ದೀವಿ, ಫೋಟೋಗಳಿಲ್ಲ ನಮಗೆ, ಮಠಕ್ಕೆ ಹೋಗಿ ನಾವು ಮಾಡ್ಬೋದಾ ಅನ್ನೋರು ನೀವು ಕೂಡ ಮಾಡ್ಬೋದು. ನೀವು ಕೂಡ ರಾಯರ ಮಠಕ್ಕೆ ಹೋಗ್ತೀರಾ, ಪ್ರದಕ್ಷಿಣೆನ ಹಾಕೊತೀರಾ, ಎಲ್ಲ ಆಗುತ್ತಲ್ವ. ಒಂದು ಬಲಗಡೆ, ಸಾಧ್ಯವಾದಷ್ಟು ಬಲಗಡೆ ಕೂತ್ಕೊಂಡು ರಾಯರ ಮಠದಲ್ಲಿ ಬೃಂದಾವನ ಕಾಣೋ ಥರ ಕೂತ್ಕೊಂಡು ಏನು ಮಾಡ್ಬೇಕಂತ ಅಂದರೆ, ಅದು ರಾಯರ ಬೃಂದಾವನ ಅಲ್ಲ, ರಾಯರೇ ಸಾಕ್ಷಾತ್ ಎದ್ದು ಬರ್ತಾ ಇದ್ದಾರೆ ನನ್ನ ಮುಂದೆ, ನನ್ನ ಕೂಗು ಕೇಳ್ತಾ ಇದೆ ಅನ್ನೋ ಥರ ಕೂತ್ಕೊಂಡು ಭಕ್ತಿಯಿಂದ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಭಕ್ತಿಯಿಂದ 11 ಸಲ ಆಗಲಿ, ಸಮಯ ಇದ್ದವರು 108 ಸಲ ಆಗಲಿ ಹೇಳೋದ್ರಿಂದ ನಿಮಗೆ 21 ದಿನಗಳ ಕಾಲ ಇದನ್ನು ಮಾಡಿ. ಆಮೇಲೆ ಮಾಡಿದ ಮೇಲೆ ಕೆಲವ್ರು ಕೇಳ್ಬೋದು, ಉಪವಾಸ ಇರಬೇಕಾ ನಾವು? ಹಾಗೆ ಖಂಡಿತ ಇಲ್ಲ, ಉಪವಾಸ ಇರಬೇಕನ್ನೋಂಥದ್ದಿಲ್ಲ. ಮತ್ತು ನೀವು ಆವತ್ತೊಂದು ಇದನ್ನು 21 ದಿನ ಮಾಡಿ. ನೀವು ಮಾಂಸ ತಿನ್ನೋರು ಕೂಡ ರಾಯರ ಫೋಟೋ ಮುಂದೆ ಹೋಗಬೇಡಿ. ಇವತ್ತು ಬೆಳಗ್ಗೆ ನೀವು ರಾಯರ ಜಪವನ್ನು ಮಾಡಿದ್ರಿ, ಮಂತ್ರವನ್ನು ಹೇಳಿದ್ರಿ ಅಂತ ಅಂದರೆ, ಆಮೇಲೆ ಏನೋ ನೀವು ತಿಂದ್ಬಿಟ್ರಿ, ಏನೋ ಮಾಂಸವನ್ನು ತಿಂದ್ಬಿಟ್ರಿ ಅಂದರೆ, ನಾನ್ ವೆಜ್ನ ತಿನ್ನುವಂಥವ್ರು ಆಮೇಲೆ ರಾಯರ ಫೋಟೋ ಮುಂದೆ ಹೋಗಬೇಡಿ. ಆದರೆ ಬೆಳಗ್ಗೆ ಸ್ನಾನ ಮಾಡಿದ ತಕ್ಷಣ ಈ ಥರದ ರಾಯರ ಜ್ಞಾನವನ್ನು ಮಾಡೋದ್ರಿಂದ ನೀವು ಏನೇ ಒಂದು ತಪ್ಪುಗಳನ್ನ ಮಾಡಿರಲಿ, ರಾಯರ ಹತ್ರ ಕೇಳ್ಕೋಬೇಕು, ತಂದೆ ಇನ್ಮೇಲೆ ಕಷ್ಟ ಸುಖದಲ್ಲೂ ಕೂಡ ನಿಮ್ಮಿಂದ ಒಂದು ತುತ್ತು ಊಟವನ್ನು ತಿಂತಾ ಇದ್ದೀನಿ ಅಂತ ನೆನೆಸ್ಕೊಂಡೇ ತಿಂತೀನಿ ತಂದೆ, ಈ ಕಷ್ಟಗಳಿಂದ ನನಗೆ ಮುಕ್ತಿ ಕೊಟ್ಬಿಡು ನನ್ನಪ್ಪ, ಸಾಕು, ನನಗೆ ಬೇರೆ ಯಾರೂ ಇಲ್ಲ ತಂದೆ, ಸಾಕ್ಷಾತ್ ಕಣ್ಮುಂದೆ ಕೂತಿದೀಯಾ ಅಂತ ನಿನ್ನ ನಾನು ನಂಬಿದ್ದೀನಿ, ಯಾರೂ ನನಗಾಗಿಲ್ಲ ತಂದೆ, ನೀನೇ ನನ್ನ ಪಾಲಿಗೆ ಎಲ್ಲನೂ ನೀನೇ, ಆ ದೇವರು ಕೊಟ್ಟಿರೋ ವರ ತಂದೆ ನೀನು, ನೀವೇ ನನ್ನ ಕಾಪಾಡಬೇಕು, ನೀನೇ ನನ್ನ ಪಾಲಿನ ದೇವರು, ನೀನೇ ಗುರುಗಳು, ನೀವೇ ಎಲ್ಲನೂ ನೀವೇ ರಾಯರೇ ಅಂತ ರಾಯರನ್ನ ಭಕ್ತಿಯಿಂದ ನೀವು ರಾಯರನ್ನ ಜಪಿಸಿ, ಆಯಿತಾ? ರಾಯರ ಒಂದು ಮಂತ್ರವನ್ನು ಹೇಳ್ತಾ ಬರೋದ್ರಿಂದ 11 ಸಲ ಆಗಲಿ 101 ಸಲ ಹೇಳೋದ್ರಿಂದ ಏನಾಗುತ್ತಂದರೆ ನಿಮ್ಮ ಎಲ್ಲ ರೀತಿಯ ಕಷ್ಟಗಳು ನೋವುಗಳು ರಾಯರ ಪಾದಕ್ಕೆ ಮುಟ್ಟುತ್ತೆ. ಖಂಡಿತ ಇದು ಸುಳ್ಳು ಹೇಳ್ತಾ ಇಲ್ಲ ನಾನು, ರಾಯರ ಪಾದಕ್ಕೆ ಮುಟ್ಟುತ್ತೆ. ಇದರಲ್ಲಿ ನೀವು ಖರ್ಚಾಗುವಂಥದ್ದು ಏನಾದರೂ ಇದೆಯಾ? ಖಂಡಿತ ಇಲ್ಲ. ದೀಪವನ್ನು ಹಚ್ತೀರಾ, 2 ಊದಿನ ಕಡ್ಡಿನ ಹಚ್ತೀರಾ, ಸಾಧ್ಯವಾದರೆ ರಾಯರ ಫೋಟೋ ಮುಂದೆ ತುಳಸಿ ಸಿಕ್ಕರೆ ತುಳಸಿನ ಇಡಿ, ಆಯಿತಾ? ಇನ್ನು ಕೆಲವರಲ್ಲಿ ಇರುವಂಥ ಗೊಂದಲ ಏನಂದರೆ, ತುಂಬ ಜನಗಳು ಹೇಳ್ತಾ ಇದ್ರಿ ನಮಗೆ ಹೂವಿನ ಪ್ರಸಾದವನ್ನು ಕೇಳಿ ಅಂತ. ಖಂಡಿತಮ್ಮ, ಒಬ್ರಿಗೆ ಕೇಳಿದರೆ ಒಬ್ರಿಗೆ ಬೇಜಾರಾಗುತ್ತಲ್ವಾ? ನಾನು ನೀವೇ ಕೇಳಿ ಅಂತ ಹೇಳ್ತಾ ಇರೋದು. ಯಾವ ರೀತಿ ರಾಯರ ಹೂವಿನ ಪ್ರಸಾದವನ್ನು ಕೊಡ್ತಾರೆ, ಅದಕ್ಕೂ ಕೂಡ ನಿಮಗೆ ರಾಯರ ಗಾಯತ್ರಿ ಮಂತ್ರವನ್ನು ಹೇಳ್ಕೊಟ್ಟಿದ್ದೀನಿ, ನಿಮ್ಮ ಮನೇಲಿ ನೀವೇ ಕೇಳಿ. ನಾನು ಅದನ್ನೇ ಹೇಳ್ತಾ ಇರೋದು, ನಾನು ಕೇಳಿ ನಿಮಗಲ್ಲ, ನಾವೆಲ್ಲರೂ ಸಮಾನರು, ನಾವೇನು ಸ್ಪೆಷಲ್ ಅಲ್ಲ, ನೀವೇನು ಸ್ಪೆಷಲ್ ಅಲ್ಲ, ನಾವೆಲ್ಲರೂ ಕೂಡ ರಾಯರ ಮಕ್ಕಳೇ. ನಮ್ಮನ್ನು ಹೆಂಗೆ ರಾಯರು ನೋಡ್ತಾ ಇರ್ತಾರೋ ನಿಮ್ಮನ್ನು ಹಂಗೆ ನೋಡ್ತಾರೆ. ನೀವು ಕೂಡ ರಾಯರ ಮಕ್ಕಳೇ, ನಾವು ಕೂಡ ರಾಯರ ಮಕ್ಕಳೇ ಅಲ್ವಾ? ರಾಯರ ಹತ್ರ ಯಾವ ರೀತಿ ಕೇಳೋದಂತ ಕೂಡ ನಿಮ್ಗೆ ಹೇಳ್ಕೊಟ್ಬಿಟ್ಟಿದ್ದೀನಿ. ಯಾವ ರೀತಿ ಕೇಳೋದು ಇನ್ನೊಂದು ಸಲ ಹೇಳ್ಕೊಡ್ತೀನಿ. ರಾಯರ ಹತ್ರ ನೀವು ಮನೇಲೆ ಹೂವಿನ ಪ್ರಸಾದವನ್ನು ಕೇಳುವಂಥವ್ರು, ಕೇಳಬೇಕನ್ನುವಂಥ ಆಸೆ ಇದ್ದಂಥವ್ರು ನೀವೇ ಕೇಳಿ. ಯಾವ ರೀತಿ ಕೇಳೋದು? ಶ್ರೀ ವಿನಾಯಕರ ಹೆಸರನ್ನು ತಗೊಂಡು, ನಿಮ್ಮ ಮನೆ ದೇವರ ಹೆಸರನ್ನು ತಗೊಂಡು, ಅನುಮತಿ ಪಡೆದಂಗೆ ನೀವು ಅವರಿಬ್ಬರ ಹೆಸರನ್ನು ತಗೊಂಡು ರಾಯರ ಗಾಯತ್ರಿ ಮಂತ್ರವನ್ನು ನೀವು ಹೇಳ್ಬೇಕಾಗತ್ತೆ. ಏನು ಹೇಳೋದು? ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ raghavendra ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ raghavendra ಪ್ರಚೋದಯಾತ್. ಓಂ ಪ್ರಹ್ಲಾದ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ raghavendra ಪ್ರಚೋದಯಾತ್. ಈ ಥರ ರಾಯರ ಗಾಯತ್ರಿ ಮಂತ್ರವನ್ನು ಭಕ್ತಿಯಿಂದ ಹೇಳುತ್ತಾ ರಾಯರ ಹತ್ರ ನಿಮ್ಮ ಏನು ಕೋರಿಕೆಗಳಿದೆಲ್ಲ ಕೇಳಿ, ಹೂವಿನ ಪ್ರಸಾದವನ್ನು ಕೇಳಿ, ಸತ್ಯವಾಗ್ಲೂ ನಿಮಗೂ ಕೂಡ ಕೊಡ್ತಾರೆ. ನಾನು ಕೇಳೋದು ಇದೇ ರೀತಿ, ನೀವು ಕೂಡ ಅದೇ ರೀತಿ ಕೇಳಿ, ನಿಮ್ಮ ಮನೆಯಲ್ಲೇ ನಿಮಗೆ ಕೊಡ್ತಾರೆ. ಯಾರೆಲ್ಲ ರಾಯರ ಅನುಗ್ರಹ ಆಗ್ತಾ ಇಲ್ಲ ಅಂತ ತುಂಬ ನೋವಲ್ಲಿದ್ದೀರಲ್ಲ, ಖಂಡಿತ ಕಣ್ಣೀರು ಹಾಕಬೇಡಿ. ನಿಮಗೂ ಕೂಡ ರಾಯರು ಒಳ್ಳೇದನ್ನ ಮಾಡೇ ಮಾಡ್ತಾರೆ. ನಿಮ್ಗೆ ಒಳ್ಳೇದಾಗೋವರೆಗೂ ರಾಯರ ಪಾದವನ್ನು ನಾನು ಕೂಡ ಬಿಡೋದಿಲ್ಲ. ಖಂಡಿತ ನಿಮ್ಗೆ ಒಳ್ಳೇದಾಗಲೇಬೇಕು, ಆಗತ್ತೆ ಕೂಡ. ಆದರೆ ಸಾಧ್ಯವಾದರೆ ಯಾರಾದರೂ ಕೂಡ ಈ ಮಂತ್ರವನ್ನು ನಾನು ಆಗಲೇ ಹೇಳ್ಕೊಟ್ನಲ್ವ, ರಾಯರ ಮಂತ್ರವನ್ನು ಸ್ನಾನ ಮಾಡಿ ದೇವ್ರ ಮನೆಯಲ್ಲಿ ಹೇಳ್ಕೊಬೇಕನ್ನೋರು ಮೊದಲನೇ ಪೂಜೆನ ನೀವು ಮೊದಲನೇ ದಿನ ಮಾಡೋದಾಯಿತು ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದ್ರಿಂದ ತುಂಬ ಒಳ್ಳೆಯದು. ಮೊದಲು ಒಂದಿನ 21 ದಿನ ಮಾಡ್ತಿರಲ್ವ, ಅದರಲ್ಲಿ ಒಂದನೇ ದಿನ ಏನು ಮಾಡಿ ಅಂತ ಅಂದರೆ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ, 4 ಗಂಟೆ ಮೇಲೆ 6 ಗಂಟೆ ಒಳಗೆ, ಅಂದರೆ ಸೂರ್ಯ ಉದಯಿಸೋ ಒಳಗೆ ನೀವು ಮಾಡಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದ್ರಿಂದ ಮೊದಲನೇದು ನಿಮ್ಮ ಕೂಗೆಲ್ಲವೂ ದೇವರಿಗೆ ತುಂಬ ಬೇಗ ಮುಟ್ಟುತ್ತೆ. ಬ್ರಾಹ್ಮಿ ಮುಹೂರ್ತದ ವಿಶೇಷತೆ ಏನು ಗೊತ್ತಾ? ನಾವೇನಾದರೂ ಹಿಂದಿನ ಜನ್ಮದಲ್ಲಿ ಏನಾದರೂ ಪಾಪದ ಕೆಲಸವನ್ನು ಮಾಡಿರ್ತೀವಿ ಅಂತ ತುಂಬ ಜನ ಹೇಳ್ತಾರೆ. ಅದು ನಮ್ಗೆ ಗೊತ್ತಿರಲ್ಲ, ಗೊತ್ತಿದ್ರೆ ತಿದ್ಕೋಬೋದು, ಗೊತ್ತಿರಲ್ಲ. ಅದನ್ನು ತಿದ್ಕೊಳಕ್ಕೆ ಒಂದು ಬ್ರಾಹ್ಮಿ ಮುಹೂರ್ತ ಅನ್ನುವಂಥದ್ದು ಸರಿಯಾದ ಸಮಯ ಅಂತ ನಂಬಲಾಗತ್ತೆ. ಸರಿನಾ? ಬ್ರಾಹ್ಮಿ ಮುಹೂರ್ತದಲ್ಲಿ ಮೊದಲನೇ ದಿನ ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.